D K Shivakumar office, Congress office ಅವ್ರ ಕೈಯಲ್ಲಿಲ್ಲ, ಡಿ ಕೆ ಶಿವಕುಮಾರ್ ಕೈಯಲ್ಲಿಲ್ಲ ಅಂತ ಅರ್ಥ ಆಗ್ತೈತೆ. ಇದ್ರ ಅವ್ರ ಕಂಟ್ರೋಲಲ್ಲಿ ಇದ್ದಂಗಿಲ್ಲ ಕಾಂಗ್ರೆಸ್ ಆಫೀಸ್ ಕಚೇರಿ. ಅದಕ್ಕೆ ಅವರೊಂದು ಟ್ವೀಟ್ ಮಾಡ್ತಾರೆ, ಇವರೊಂದು ಟ್ವೀಟ್ ಮಾಡ್ತಾರೆ. ನನಗೆ ಹಂಗೆ ಅನಿಸ್ತಾ ಇದೆ. ಈ ಅರ್ಬನ್ ನಕ್ಸಲರು ಇದಾರಲ್ಲ, ಇವ್ರದ್ದು ಇಲ್ಲೇನೋ ಅಡ್ಜಸ್ಟ್ಮೆಂಟ್ ಇದ್ದಂಗಿದೆ ಇವ್ರದ್ದು. ಯಾಕಂದರೆ ಈ ಅರ್ಬನ್ ನಕ್ಸಲರೆಲ್ಲ ಬೆಂಬಲ ಮಾಡ್ತಾರಲ್ಲ, ಅವ್ರಿಗೆ ದೇಶ ವಿರೋಧಿ ಚಟುವಟಿಕೆ ಮಾಡೋದೇ ಈ ನಕ್ಸಲ್ ಚಟುವಟಿಕೆ ಮುಖ್ಯ ಉದ್ದೇಶ. ಅಭದ್ರತೆ, ಭಾರತದ ಅಭದ್ರತೆನೇ ಅವರ ಭದ್ರತೆ, ನಕ್ಸಲರ ಭದ್ರತೆ. ಅದಕ್ಕೋಸ್ಕರ ಈ ಥರದ ಕಾಂಗ್ರೆಸ್ಸನ್ನು ಆಫೀಸನ್ನು ಈ ನಗರ ನಕ್ಸಲರು ಯೂಸ್ ಮಾಡ್ಕೊಂಡಿದ್ದಾರೆ. ಈ ಪ್ರಗತಿಪರರು, ನಾವು ಪ್ರಗತಿಪರ ಪ್ರಗತಿಪರ ಅಂತ ಹೇಳ್ತಾರಲ್ಲ ಅವರು ಮೊನ್ನೆ ಸ್ಟ್ರೈಕ್ ಮಾಡಿದ್ರಲ್ಲ, ಹಾಂ, ಯುದ್ಧ ಬೇಡ ಯುದ್ಧ ಬೇಡ, ಶಾಂತಿ ಬೇಕು ಶಾಂತಿ ಬೇಕು ಅಂತ ಅವರೂ ಮೊನ್ನೆ ಅಂದರೆ ಸ್ಟ್ರೈಕ್. ಅಂದರೆ ಪಾಕಿಸ್ತಾನ ಏನು ಹೇಳ್ತಾ ಇದೆ, ಯುದ್ಧ ಬೇಡ ಯುದ್ಧ ಬೇಡ ಅಂತ ವಿಶ್ವಸಂಸ್ಥೆ ಹತ್ರ ಹೋಗಿ ಅಂಗಲಾಚ್ತಾ ಐತೆ. ಇವ್ರೇನು ಹೇಳ್ತಾ ಇದ್ದಾರೆ, ನಗರ ನಕ್ಸಲರು ಈ ಪ್ರಗತಿಪರರು ಯುದ್ಧ ಬೇಡ ಯುದ್ಧ ಬೇಡ. ದಿನೇಶ್ ಗುಂಡೂರಾವ್ ಹೇಳ್ತಾರೆ ಯುದ್ಧ ಬೇಡ ಯುದ್ಧ ಬೇಡ ಅಂತ. ಕಾಂಗ್ರೆಸ್ ಆಫೀಸ್ ಟ್ವೀಟ್ ಹೇಳ್ತೈತೆ ಯುದ್ಧ ಬೇಡ ಯುದ್ಧ ಬೇಡ. ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಪಾಕಿಸ್ತಾನದವ್ರು ಏನು ಅಪೀಲ್ ಮಾಡ್ತಾ ಇದ್ದಾರೆ ಪ್ರಪಂಚಕ್ಕೆ, ಅದರ ಪರವಾಗಿ ಇವರು ಅಪೀಲ್ ಮಾಡ್ತಾ ಇದ್ದಾರಾ ಅಂತ. ಅಲ್ಲ ಸರಿ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮ್ಮ ಚಾನಲ್ ಅವ್ರನ್ನ ಸಾಕ್ಷಿ ಕೊಡಿ ಅಂದರೆ ಕಾಂಗ್ರೆಸ್ ಅವ್ರು ಕೇಳ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಅಂದರೆ ಕಾಂಗ್ರೆಸ್ ಅವ್ರ ಪ್ರಶ್ನೆ ನಾಳೆ ನಿಮಗೆ ಸಾಕ್ಷಿ ಕೊಡಿ ಅಂತ ಕೇಳ್ತಾರೆ. ಅಲ್ಲಿ ಪಾಕಿಸ್ತಾನದ ಪತ್ರಿಕೆ ಎಲ್ಲ ನಾನು ನೋಡಿದೆ, ನಿಮ್ಮ ಚಾನಲ್ಗಳಲ್ಲಿ ಬಂದಿದ್ದು, ಅವರೇ ಎಲ್ಲೆಲ್ಲಿ ಬಿದ್ದಿದೆ ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಪ್ರಜೆಗಳ ವಿಡಿಯೋ ಮಾಡ್ತಾ ಇದ್ದಾರೆ, ಅವರೇ ವಿಡಿಯೋ ಮಾಡಿ ಅವರೇ ಅಪ್ಲೋಡ್ ಮಾಡ್ತಾ ಇದ್ದಾರೆ ಎಲ್ಲ ಚಾನಲ್ಗಳಿಗೆ. ಅಷ್ಟಿದ್ರೂ ಕೂಡ ನನಗೆ ಭಯ ಇರೋದು, ಯಾಕಂದರೆ ಕಳೆದ ಬಾರಿ ಏನು ಸರ್ಜಿಕಲ್ ಸ್ಟ್ರೈಕ್ ಆದಾಗ ಒಂದು ತಿಂಗಳು ಸಾಕ್ಷಿ ಕೇಳಿದ್ರು, ಒಂದು ತಿಂಗಳು ನಮ್ಮನ್ನು ಸೈನಿಕರನ್ನ ಟಾರ್ಚರ್ ಮಾಡಿದ್ರು, ದಾಖಲೆ ಕೊಡಿ ದಾಖಲೆ ಕೊಡಿ ಅಂತ. ಪಾಪ ನಮ್ಮ ಸೈನಿಕರು ಅವರ ಮಾನಸಿಕ ಸ್ಥಿತಿ ಏನು, ಮೊನ್ನೆ ಹೈಕೋರ್ಟು ಸುಪ್ರೀಂ ಕೋರ್ಟು ಹೇಳಿದೆಯಲ್ಲ, ಏನು ಸೈನಿಕರ ಮಾನಸಿಕ ಸ್ಥಿತಿಯನ್ನು ಕಡಿಮೆ ಮಾಡಬೇಕು ಅಂತ ನೀವು ಅಪೀಲ್ ಆಗ್ತಾ ಇದ್ದೀರಾ ಅಂತ ಕೇಳಿದ್ದಾರೆ. ಅಂದ್ರೆ ನಾನು ದಯವಿಟ್ಟು ಕಾಂಗ್ರೆಸ್ ಅವ್ರಿಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಸರಿ ಈ ಒಂದು ಘಟನೆ ಬಗ್ಗೆ ದಯವಿಟ್ಟು ಸಾಕ್ಷಿಯನ್ನು ಕೇಳಬೇಡಿ. ದೇಶದ ಬಗ್ಗೆ ಪ್ರೀತಿ ಇದ್ದರೆ ದಯವಿಟ್ಟು ಕೇಳಬೇಡಿ. ಎಲ್ಲ ಕೂಡ ಮಾಧ್ಯಮದಲ್ಲಿ ತೋರಿಸ್ಬಿಟ್ಟಿದ್ದಾರೆ, ದಯವಿಟ್ಟು ಸಾಕ್ಷಿಯನ್ನು ಕೇಳಬೇಡಿ. ಆ ಟ್ವೀಟ್ ಮಾಡಿದ್ರೆ ನಿಮ್ಮ ಈ ಟ್ವೀಟ್ನ ತಗೊಂಡೋಗಿ ಅಲ್ಲಿ ಪಾಕಿಸ್ತಾನದವರು ಅದನ್ನು ರೀಟ್ವೀಟ್ ಮಾಡ್ತಾರೆ, ಅದು ಹೆಂಗೆ ಗೊತ್ತಿಲ್ಲ. ಇಲ್ಲಿ ಈ ನಗರ ನಕ್ಸಲರಲ್ಲಿ ಅದಲ್ಲ, ಇಮಿಡಿಯೇಟಾಗಿ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಈ ಪ್ರಗತಿಪರರು ಇಮಿಡಿಯೇಟಾಗಿ ಅಲ್ಲಿ ಇರ್ತಾರೆ. ಇವ್ರು ಮಾಡಿದ್ನ ಅಲ್ಲಿ ಮಿನಿಸ್ಟ್ರುಗಳು ರೀಟ್ವೀಟ್ ಮಾಡ್ತಾರಪ್ಪ ಕಾಂಗ್ರೆಸ್ದು. ಅದು ಹೆಂಗೆ ನನಗೆ ಅರ್ಥನೇ ಆಗ್ತಾ ಇರೋವಂಥ ಸಬ್ಜೆಕ್ಟ್ ಇದು. ಮೊನ್ನೆ ಇವರು ಸಿದ್ದರಾಮಯ್ಯನವ್ರು ಹೇಳಿದ್ದು ರೀಟ್ವೀಟ್ ಆಗೋಯ್ತು ಅಲ್ಲಿ ಇಮಿಡಿಯೇಟಾಗಿ ಎಲ್ಲ ಚಾನಲಲ್ಲೂ ಬಂದ್ಬಿಡ್ತು, ಭಾರತದಲ್ಲಿ ಒಮ್ಮತ ಇಲ್ಲ ಅಂತೇಳಿ.
ಅಂದರೆ ಇಷ್ಟು ಫಾಸ್ಟಾಗಿ ಯಾರು ಕಳಿಸ್ಕೊಡ್ತಾ ಇದ್ದಾರೆ ಅವ್ರಿಗೆ? ನಮ್ಮಲ್ಲಿ ಇರುವಂಥ ದೇಶದ್ರೋಹಿಗಳು ಯಾರು? ಭಾರತದ ಒಳಗಡೆ ಇರೋರು ದೇಶದ್ರೋಹಿಗಳು ಯಾರು? ಅವರನ್ನು ಯಾರು ಬೆಂಬಲಿಸ್ತಾ ಇದ್ದಾರೆ? ಯಾವ ಪಾರ್ಟಿ ಬೆಂಬಲಿಸ್ತಾ ಇದ್ದಾರೆ? ಇದೆಲ್ಲನೂ ಕೂಡ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಇವತ್ತು ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯಲ್ಲಿ ಹಣೆಗೆ ಸಿಂಧೂರ ಇಟ್ಕೊಂಡೆ ಇವತ್ತು ಸುದ್ದಿಗೋಷ್ಠಿ ಮಾಡಿ ಈ ಸೇನೆಗಳಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್, ಬೆಂಬಲ ಕೊಡ್ತೀವಿ ಅಂತ.
ನೋಡಿ, ಸಿದ್ದರಾಮಯ್ಯನವ್ರಿಗೆ ಅರಳು ಮರಳು ಅನ್ನೋ ಕಾಲ ಅವ್ರದ್ದು. ಅವ್ರ ಮೊನ್ನೆ ಅವರ ಸಂದರ್ಶನ ನೋಡಿದೆ. ನನ್ನ ಜನ್ಮದಲ್ಲಿ ನಾನು ದೇವಸ್ಥಾನಕ್ಕೆ ಯಾವತ್ತೂ ಹೋಗಿಲ್ಲ, ನಾನು ಹೋಗೋದು ಇಲ್ಲ, ಯಾರಾದರೂ ಬಲವಂತ ಮಾಡಿ ಕರ್ಕೊಂಡು ಹೋದರೆ ಹೋಗ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ. ಅವ್ರಿಗೆ ಧರ್ಮದ ಮೇಲೆ ಇರುವಂಥ ನಂಬಿಕೆ ಅವ್ರಿಗೆ ಅಷ್ಟೇ. ಅವರು ಹೇಳಿದಾರಲ್ಲ, ಅವ್ರ ಮಾತಲ್ಲೇ ಹೇಳಿದ್ದಾರೆ.
ಅವ್ರು ನಾಸ್ತಿಕ
ಇವತ್ತೇನೋ ಯಾರೋ ಬಲವಂತ ಮಾಡಿ ಕುಂಕುಮ ಇಟ್ಟಿರಬೇಕು, ಅದಕ್ಕೆ ಇಟ್ಸ್ಕೊಂಡಿದ್ದಾರೆ ಅಷ್ಟೇ.
ಸರ್, ನಾಸ್ತಿಕರೇನ ಸಿದ್ದರಾಮಯ್ಯ ಅವರು?
ಹಾಂ, ಪಕ್ಕ ಡೌಟೇ ಇಲ್ಲ, ಅವರೇ ಹೇಳ್ಬಿಟ್ಟಿದ್ದಾರಲ್ಲ, ನಾನು ಚಿಕ್ಕ ಸಣ್ಣ ಮಗುನಿಂದ ನಾನು ಹೋಗಲ್ಲ.
ನಾಸ್ತಿಕರು.
ಅವ್ರದ್ದು ಈಗ ನೋಡಿ, ಇಡೀ ದೇಶ ಇಡೀ ರಾಜ್ಯ ಸೈನಿಕರ ಪರವಾಗಿ ನಿಂತ್ಕೊಂಡ್ಬಿಡ್ತು. ಜಮೀರ್ ಅಹಮದ್ ಅಂತವನು ಸೈನಿಕರ ಪರವಾಗಿ ನಿಂತ, ಅವ್ರ ಶಿಷ್ಯ ಅವನು, ಸಿದ್ದರಾಮಯ್ಯನವ್ರ ಶಿಷ್ಯ ಅವನು, ಅವನೇ ಉಲ್ಟಾ ಹೊಡೆದ್ಬಿಟ್ಟವ ಈಗ ನಾನು ಬಾಂಬ್ ಕಟ್ಕೊಂಡು ಯುದ್ಧ ಮಾಡ್ತೀನಿ ಅಂತ. ಅದಕ್ಕೆ ಸಿದ್ದರಾಮಯ್ಯನಿಗೆಲ್ಲೋ ಅತಂತ್ರ ಅನ್ನೋದು ಬಂದ್ಬಿಟ್ಟಿದೆ, ಅವರೂ ಕುಂಕುಮ ಇಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅತಂತ್ರ ಅಂತ ಬಂದಿರೋದು ತಂತ್ರಗಾರಿಕೆ ಕುಂಕುಮ ಅದು ಅಷ್ಟೇ, ತಂತ್ರಗಾರಿಕೆ ಕುಂಕುಮ ಅದು. ಪ್ರೀತಿಯಿಂದ ಇಟ್ಕೊಂಡು ಅವರೇ ಹೇಳಿದಾರಲ್ಲ, ಬಲವಂತವಾಗಿ ಫೋರ್ಸ್ ಮಾಡಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಅವರೇ ಸ್ಟೇಟ್ಮೆಂಟೇ, ನಂದಲ್ಲ ಇದು. ಅದಕ್ಕೆ ಬಲವಂತವಾಗಿ ಇವತ್ತು ನಾನು ಹೋಗಿದ್ದೆ ಅದೇ ದೇವಸ್ಥಾನಕ್ಕೆ, ನಾನು ಹೋಗಿ ಬಂದಿದ್ದೀನಿ.
ನಾಗಮಂಗಲದಲ್ಲಿ ಮನೆ ದೇವ್ರ ದೇವಸ್ಥಾನ ಕಟ್ಟಿದ್ದಾರೆ.
ಹಾಂ, ಅದು ಅವರು ಶ್ರೀಮತಿಯವರು, ಅವರು ಬೇರೆಯವ್ರ ಕುಟುಂಬದವರು. ನೆನ್ನೆ ಅವರ ಅಣ್ಣನ ಇಂಟರ್ವ್ಯೂನು ನೋಡ್ತಾ ಇದ್ದೆ, ಅವರ ಸ್ವಂತ ಅಣ್ಣನ ಇಂಟರ್ವ್ಯೂ ನೋಡ್ತಾ ಇದ್ದೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ರು, ಅವ್ರೇನು ಊರಿಗೆ ಬರೋದೇ ಕಡಿಮೆ, ದೇವಸ್ಥಾನಕ್ಕೆ ಹೋಗೋದೇ ಕಡಿಮೆ ಅಂತ ಅವ್ರ ಅಣ್ಣ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದ ನೆನ್ನೆ, ಯಾವುದೋ ಇಂಟರ್ವ್ಯೂನಲ್ಲಿ, ಲೋಕಲ್ ಇಂಟರ್ವ್ಯೂನಲ್ಲಿ ನೋಡ್ತಾ ಇದ್ದೆ. ನಿಮ್ಮ ಮನೆಗೆ ಬಂದಿದ್ದಾರಾ ಅಂತ ಕೇಳ್ತಾ ಇದ್ರು. ನಮ್ಮ ಮನೆಗೆ ಅದು ಹೆಜ್ಜೆನೇ ಇಟ್ಟಿಲ್ಲ ಅಂತ ಇದ್ರು ಅವ್ರ ಅಣ್ಣ. ಅವ್ರ ಅಣ್ಣ ನಿನ್ನೆ ನಾನು ನೋಡಿದೆ ಯಾವುದೋ ಚಾನಲ್, ಲೋಕಲ್ ಚಾನಲ್.
ದೇವಸ್ಥಾನಕ್ಕೆ ಹೋಗಿದ್ದು ಒಟ್ಟಿಗೆ ಹೋಗಿದ್ದಲ್ವಾ ಈಗ?
ಇಲ್ಲ ಇಲ್ಲ,
ಇವತ್ತು ಮಾಕ್ ಡ್ರಿಲ್ ಇದೆ.
ನಮ್ಮ 18 ಜನ ಶಾಸಕರನ್ನು ಅಮಾನತು ಮಾಡಿದ್ದಾರೆ, ಪ್ರಜಾಪ್ರಭುತ್ವದ ವಿರೋಧಿಯಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಯಾವುದೇ CM ಕಾರ್ಯಕ್ರಮಕ್ಕೆ ನಾನು CM ಮತ್ತು ಕಾಂಗ್ರೆಸ್ ಅಧ್ಯಕ್ಷರು ಯಾವುದೇ ಕಾರ್ಯಕ್ರಮಕ್ಕೆ ನಾವು ಹೋಗಲ್ಲ, ಬೈಕಾಟ್ ಮಾಡಿದರೆ. ಎಲ್ಲಿವರೆಗೂ ಪ್ರಜಾಪ್ರಭುತ್ವ ಪುನಃಸ್ಥಾಪನೆ ಆಗಲ್ಲ ಅಲ್ಲಿವರೆಗೂ ನಾವು ಹೋಗಲ್ಲ, ಅವ್ರ ಜೊತೆ ಯಾವುದೇ ಸಮಾರಂಭಕ್ಕೆ ಜೊತೆಯಲ್ಲಿ ಕುಳಿತುಕೊಳ್ಳಲ್ಲ. ಇದು ನಮ್ಮ ತೀರ್ಮಾನ. ಓಕೆ, ಎರಡನೇದು ಹೋಗಲ್ಲ.
ಸರ್, ಇನ್ನೊಂದ್ಸಲಿ ಇವತ್ತು ಮಾಕ್ ಡ್ರಿಲ್ ಇದೆ ಸರ್. ಪ್ರತಿದಾಳಿ ಯಾವಾಗಲಾದ್ರೂ ಕೂಡ ಸಂಭವ ಇದ್ದೇ ಇರುತ್ತೆ. ಸೊ ಯಾವ ರೀತಿ ಜನ ಸಿದ್ಧತೆ ಆಗುತ್ತೆ?
ನನಗನ್ಸುತ್ತೆ ಜನ ನಮಗಿಂತ ಬಹಳ ಅವೇರ್ನೆಸ್. ನನ್ನ ಮಾತಾಡಬೇಕಾದ್ರೆ ಎಲ್ಲರೂ ಆಗಲೇ ಮಾಧ್ಯಮದಲ್ಲೂ ಬಂದಿದೆ, ಎಲ್ಲರೂ ಕೂಡ ಈ ಮಾಕ್ ಡ್ರಿಲ್ಗೆ ಒಂಥರ ಅವರೇ ಪ್ರಿಪೇರ್ ಆಗಿ ವಾಟ್ಸಪ್ಪಲ್ಲಿ ಅವರವರೇ ಹಾಕ್ಕಂತ ಇದ್ದಾರೆ. ಈಗ ನನ್ನ ಮನೇಲಿ ನನ್ನ ಹೆಂಡ್ತಿ, ನಾನು ಹೇಳಿದೆ ಎಲ್ಲ ಲೈಟು ಅಂತಲ್ಲ, ಅವ್ರು ಹೇಳಿದ್ರು ರೀ ಲೈಟಲ್ಲ ರೀ, ಈ ಆಚೆ ಕಡೆ ನೀವು ACದು ಆಚೆ ಕಡೆ ಇದಾಕಿರ್ತೀರಲ್ಲ ಬಾಕ್ಸು, ಅದರಲ್ಲಿ ಸಣ್ಣದೊಂದು ಬಲ್ಬ್ ಬಂದಿರ್ತದೆ AC ಒಳಗಡೆ, ಎಲ್ಲೋ ಇದೊಂದು ರೆಡ್ ಒಂದು ಗ್ರೀನ್ ಒಂದು, ಅದ್ರ ಮೇಲೂ ಸ್ಟಿಕ್ಕರ್ ಹಾಕ್ಬೇಕು ನಾವು ಅಂತಂದರು. ಅಂದರೆ ಜನ ನಮಗಿಂತ ದೇಶದ ಬಗ್ಗೆ ಎಷ್ಟು ಪ್ರೀತಿ ಇದೆ ಅವ್ರಿಗೆ, ಯುದ್ಧ ಆದರೆ ನಾವು ಏನೇನು ಪ್ರಿಕಾಷನರಿ ತೊಗೊಬೇಕು ಅನ್ನೋದ್ರ ಬಗ್ಗೆ ಭಾಳ ಅವೇರ್ನೆಸ್ ಇದೆ. ಈ ಥರ ಮಾಕ್ ಡ್ರಿಲ್ ಮಾಡುವಂಥದ್ದು ಇನ್ನಷ್ಟು ಪ್ರಚಾರ ಆಗಬೇಕು. ನಾನು ಹಿಂದೆ ಒಂದು ಯುದ್ಧನ ನಾನು ನೋಡಿದ್ದೀನಿ, ಸಣ್ಣ ಹುಡುಗ ಇದ್ದಾಗ ನಾನು ಯುದ್ಧ ನೋಡಿದ್ದೀನಿ, ಸಣ್ಣ ಯುದ್ಧ. ನಮ್ಮ ಮನೆಯಲ್ಲೆಲ್ಲ ಆವಾಗ ಕಿಟಕಿಗೆ ಗ್ಲಾಸ್ಗಳು ಇದಕ್ಕೆಲ್ಲ ಕರಿ ಪೇಂಟ್ ಹೊಡೆದು ಬಿಡ್ತಾಯಿದ್ರಿ ನಾವೆಲ್ಲ. ಸಂಜೆ 5 ಗಂಟೆಗೆ ಊಟ ಮಾಡಿ ಮಲಗಿಬಿಡ್ತಾಯಿದ್ರಿ. ಸಂಜೆ 5 ಗಂಟೆಗೆ ಊಟ ಮಾಡಿ ಮಲಗಿಬಿಡ್ತಾರೆ, ಹಳ್ಳಿ ಅವಾಗ ನಮ್ಮದೆಲ್ಲ. ಅದರಿಂದ ಸಣ್ಣ ಲೈಟನ್ನು ಕೂಡ ರಾಡಾರ್ಗೆ ಅವರ ಇದಕ್ಕೆ ಇದಾಗ್ತೈತೆ. ಆ ದೃಷ್ಟಿಯಿಂದ ಬೆಂಗಳೂರು ಎಲ್ಲ ಸೆಂಟರ್ಸ್ ಇರುವಂಥದ್ದು, IT centre ಇದೆ ಬೆಂಗಳೂರಲ್ಲಿ. ಅಂದರೆ ದೇಶದ ಆರ್ಥಿಕತೆಯನ್ನು ಕಂಟ್ರೋಲ್ ಮಾಡೋವಂಥದ್ದು ಬೆಂಗಳೂರಲ್ಲಿರೋದು. ಬೆಂಗಳೂರಲ್ಲಿ ಏರ್ ಫೋರ್ಸ್ ಇದೆ, BL ಇದೆ, BL ಇದೆ, ಇಸ್ರೋ ಇದೆ, ಮುಖ್ಯವಾಗಿ ಇಸ್ರೋ ಇದೆ. ಅದರಿಂದ ಬೆಂಗಳೂರು ಜನ ದಯವಿಟ್ಟು ವಿನಂತಿ ಮಾಡ್ತೀನಿ, ಬೆಂಗಳೂರು ಜನ ಏನು ಮಾಕ್ ಡ್ರಿಲ್ಲಲ್ಲಿ ಏನೇನು ಸೂಚನೆಗಳು ಬರುತ್ತೋ ಅದನ್ನು ದಯವಿಟ್ಟು ಕಟ್ಟುನಿಟ್ಟಿನ ಪಾಲನೆಯನ್ನು ಮಾಡಬೇಕು. ಮತ್ತು ಈ ಒಂದು ಸೈನಿಕರ ಹೋರಾಟಕ್ಕೆ ಎಲ್ಲ ರೀತಿಯಾದಂಥ ಸಹಕಾರಗಳನ್ನು ನಾವು ಕೊಡಬೇಕು ಅನ್ನೋ ವಿನಂತಿಯನ್ನು ಕೂಡ ನಾನು ರಾಜ್ಯದ ಜನತೆಗೆ ವಿನಂತಿಯನ್ನು ಮಾಡ್ತಾಯಿದ್ದೀನಿ.